ಒಂದು ಸರಳ ಸಜ್ಜನಿಕೆಯ ರಾಜಕಾರಣಿ, ಬಹಳ ವಿದ್ಯಾವಂತರು, ತಿಳ್ಕೊಂಡಿರೋಂಥವ್ರು, ಸಮಾಜದ ಬಗ್ಗೆ ಅರಿವಿರೋಂಥವ್ರು, ಆ, ರಾ- ರಾಜಕೀಯದಲ್ಲೂ ಸಹ ಆ, ಮುತ್ಸದ್ದಿತನ ಆ, ತೋರಿ ಮತ್ತೆ ಭವಿಷ್ಯದ Congress ನ ಕಟ್ಟಂತ ಕಟ್ಟಾಳು, ರಾಜ್ಯಸಭಾ ಸದಸ್ಯರಾಗಿ ಕೆಲಸ ಮಾಡಿರೋಂಥದ್ದು. ಗ್ರಾಮ ಮಟ್ಟದಲ್ಲೂ ಸಹ ನಮ್ಮಗಳಿಗೆ ಆ, ಅಂಗನವಾಡಿ ಕಟ್ಟಡಗಳು, ಈ ಥರ ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ನಾವು ಅವರಿಗೆ ಕೇಳ್ಕೊಂಡಾಗ ಸಾಕಷ್ಟು ಸಹಕಾರನ ಕೊಟ್ಟು ಆ, ಅಭಿವೃದ್ಧಿ ವಿಚಾರದಲ್ಲಿ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ. ಹಸಿರು ಬೆಂಗಳೂರು ಕಟ್ಟಂಥದ್ದು, ಸ್ವಚ್ಚ ಬೆಂಗಳೂರು ಕಟ್ಟಂಥ ನಿಟ್ಟಿನಲ್ಲಿ ಒಂದು ಪರಿಕಲ್ಪನೆ ಇಟ್ಕೊಂಡು ಕೆಲಸ ಮಾಡ್ತಾ ಇರೋಂಥವ್ರು. ಈ ರೀತಿಯಾದಂಥ ರಾಜಕಾರಣಿಗಳ ಒಂದು ಅವಶ್ಯಕತೆ ಬಹಳಷ್ಟು ನಮ್ಮ ಸಮಾಜಕ್ಕಿರೋಂಥದ್ದು. ಮತ್ತೆ ಆ, ಭವಿಷ್ಯದಲ್ಲಿ Congress ಪಕ್ಷ ಸದೃಢವಾಗಿ ಬೆಳೆಯೋದಕ್ಕೂ ಸಹ ಇಂಥ ರಾಜಕಾರಣಿಗಳ ಮಾರ್ಗದರ್ಶನ, ಉಪಸ್ಥಿತಿ ಎಲ್ಲ ಬಹಳ ಮುಖ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಶುಭಾಶಯಗಳು ಸಲ್ಲಿಸ್ತಾ ಇದ್ದೀನಿ.
ಸರ್, ರಾಜೀವ್ ಗೌಡ್ರು ಫಸ್ಟ್ ಆಫ್ ಆಲ್ ನಮ್ಮ ನಮ್ಗೆ ನಮಗೆಲ್ಲ ಸ್ವಲ್ಪ ನಮ್ಮ ನಮ್ಮ ಲೀಡರ್ ಅವರು. ಫಸ್ಟ್ ಆಫ್ ಆಲ್ ನಮಗೆ ಈಗ ನಾವು ನಾನು ಬೈ ಪ್ರೊಫೆಷನ್ ನಾನು ಅಡ್ವೊಕೇಟ್ ಇದ್ದೀನಿ. ನಾನು ಡೆಲ್ಲಿಲಿ ಪ್ರಾಕ್ಟೀಸ್ ಮಾಡಿದಾಗ ನಾನು ಸರ್ನ ಭೇಟಿ ಮಾಡಿದ್ದೆ. ಸರ್ ರಾಜ್ಯಸಭಾ ಎಂ ಪಿ ಆಗಿದ್ದಾಗ. ಅವಾಗ ಕೇಳಿದ್ರು, ಎಲ್ಲಿಂದ ಸರ್? ಬೆಂಗಳೂರಿಂದ ಅಂತೀನಿ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಸುಮ್ಮನೆ ಪರಿಚಯ ಮಾಡಿಸ್ಕೊಂಡಿಲ್ಲ, ನನ್ನ ಪರ್ಸನಲ್ ಡೀಟೇಲ್ಸ್ ಕೂಡ ಕೇಳಿದ್ರು. ಹೇಗಿದೆಯಾ ನಿನ್ನ ಪ್ರಾಕ್ಟೀಸ್, ಹೇಗೆ ಚೆನ್ನಾಗಿ ನಡೀತಿದ್ಯಾ ಅಂತ. ಅಂದರೆ ಅದೊಂದು ಕಾಳಜಿ ಇದೆ. ಸೊ ನಮಗೊಂದು ಹೆಮ್ಮೆ ಇದೆ, ನಮಗೆ ಡೆಲ್ಲಿಲಿ ಒಂದು ಅಡ್ರೆಸ್ ಇದೆ ಅಂದರೆ ಅದು ಸರ್ ಅವ್ರ ಮನೆನೇ ಡೆಲ್ಲಿಲಿ ಇದ್ದಾಗ. ಸೊ ಈಗಲೂ ಕೂಡ ಬೆಂಗಳೂರು ನಾರ್ತಲ್ಲಿ ನಾವು ನಾರ್ತ್ ಓಟರೆ. ನಾವು ಈಗ ಅದೇ ನಾವು ನಮ್ಮ ಸ್ನೇಹಿತರು ಹೇಳ್ದಂಗೆ ಈಗ ಪಶ್ಚಾತ್ತಾಪ ಪಡ್ತಿದ್ದಾರೆ. ಈಗ ಬಿ ಜೆ ಪಿ ಅವರು ಒಂದು ಫೋಟೋ ಯಾವ್ದು ಇದೆಯಾ, ಅವರು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಮ್ಮ ಬೆಂಗಳೂರು ನಾರ್ತ್ಗೆ ಏನಾದ್ರು ಅನುದಾನ ಬೇಕು ಅಂತ ಏನಾದ್ರು ಕೇಳಿರೋದು ಒಂದು ಪೆಟಿಷನ್ ಆಗಲಿ ಇಲ್ಲ ಒಂದು ಅರ್ಜಿ ಕೊಟ್ಟಿರೋದಾಗ್ಲಿ ಯಾವ್ದು ಇದೆಯಾ? ಯಾವುದೂ ಇಲ್ಲ. ಅದೇ ನಮ್ಮ ರಾಜೀವ್ ಗೌಡ್ರಂತವರು ಆಯ್ಕೆ ಆಗಿ ಬಂದ್ರೆ ಅದು ಬೆಂಗಳೂರು ನಾರ್ತ್ಗೆ, ಬೆಂಗಳೂರು ಸಿವಿಕ್ ಇನ್ಫ್ರಾಸ್ಟ್ರಕ್ಚರ್ಸ್ಗೆ ತುಂಬಾ ಅನುಕೂಲ ಮಾಡಿಕೊಡ್ತಾರೆ. ಮುಂದಿನ ಬಾರಿ ಅವರು ಗೆಲ್ಲೇ ಗೆಲ್ತಾರೆ.
ನಮ್ಮ ಸ್ನೇಹಿತರು ಚಂದನ್ ಅವರು ಹೇಳ್ತಾ ಇದ್ರು, ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಹಿನ್ನಡೆ ಆಗಿದೆ ಅಂತೇಳಿ ಲೋಕಸಭಾ ಎಲೆಕ್ಷನ್ ಅಲ್ಲಿ. ಆಕ್ಚುಲಿ ಹೇಳ್ಬೇಕಂತಂದ್ರೆ ರಾಜೀವ್ ಗೌಡ ಅವ್ರಿಗೆ ಹಿನ್ನಡೆ ಆಗಿಲ್ಲ, ಬೆಂಗಳೂರು ಉತ್ತರ ಜಿಲ್ಲೆಯ ಜನಗಳಿಗೆ ಇವತ್ತು ಹಿನ್ನಡೆ ಆಗಿದೆ, ಇವತ್ತು ಅನುಭವಿಸ್ತಾ ಇದ್ದಾರೆ. ಓಕೆ, ಇಂಥ ಇಂಥ ಒಳ್ಳೆ ವ್ಯಕ್ತಿನ ಆರಿಸೋದು ನಾವು ಆರಿಸಿಲ್ವಲ್ಲ ಅಂತೇಳಿ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಆ, ಖಂಡಿತವಾಗ್ಲೂ ರಾಜೀವ್ ಗೌಡ್ರವರು ಆ ಕ್ಷೇತ್ರಕ್ಕೆ ಗೆದ್ದು ಬಂದೇ ಬರ್ತಾರೆ, ಅಲ್ಲಿನ ಚಿತ್ರಣವನ್ನೇ ಬದಲಾಯಿಸ್ತಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.